ರಕ್ಷಿತಾ ಬಾ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ಎಲ್ಲರಿಗೂ ವರಮಲ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವ್ಲಾಗ್ ಅಪ್ಲೋಡ್ ಮಾಡೋಷ್ಟ್ರಲ್ಲಿ ಹಬ್ಬ ಆಗೋಗಿರುತ್ತೆ ಅಂತ ಅನಿಸುತ್ತೆ. ಆದ್ರೂ ನಿಮ್ಮೆಲ್ಲರಿಗೂ ಈ ವರಮಹಾಲಕ್ಷ್ಮಿ ಏನಂತಾರೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ತಂದುಕೊಡ್ಲಿ ಅಂತ ಕೇಳ್ಕೊತೀನಿ. ಸುಖ ಶಾಂತಿ ನಿಮ್ದು ಎಲ್ಲನೂ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಬಂದು ಆರೂವರೆ ಆಗಿದೆ. ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಪರವಾಗಿಲ್ಲ, ಇದೇ ಫಸ್ಟ್ ಟೈಮ್ ಅನಿಸುತ್ತೆ, ಸ್ವಲ್ಪ ಲೇಟಾಗಿಯೇ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಹೂವು ಎಲ್ಲ ಇಟ್ಟು ಪೂಜೆ ಮಾಡಬೇಕು, ಅಲಂಕಾರ ಮಾಡಿ ಪೂಜೆ ಮಾಡಬೇಕು ಅಷ್ಟೇ. ನೆನೆ ನೈಟ್ ಮಲ್ಕೊಳ್ಳೋದನ್ನು ತುಂಬ ಟೈಮ್ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಬೆಳಗ್ಗೆ ಎದ್ದಾಗಲೂ ನಾಲ್ಕು ಗಂಟೆ ಮತ್ತೆ ಎಲ್ಲ ಒರೆಸಿ ಗುಡಿಸಿ ಬಾಗಿಲು ತೊಳೆದು ಬಾಗಿಲಿಗೆಲ್ಲ ರಂಗೋಲಿ ಇಟ್ಟು, ಹೆಣ್ಮಕ್ಳು ಅಂದಮೇಲೆ ಎಲ್ಲ ಅಲಂಕಾರ ಮಾಡೋದ್ರಲ್ಲೇ ಟೈಮ್ ಆಗಿಬಿಟ್ಟಿರುತ್ತೆ. ನೀಟಾಗಿ ರಂಗೋಲಿ ಹಾಕಬೇಕು. ನಮ್ಮ ಮೈಂಡಲ್ಲಿ ಯಾವ ಕಾನ್ಸೆಪ್ಟ್ ಇಟ್ಕೊಂಡಿರ್ತೀವೋ ಅದೇ ರೀತಿ ಬರೋವರೆಗೂ ಬಿಡೋದಿಲ್ಲ ಅಲ್ವಾ, ಆ ಕಾನ್ಸೆಪ್ಟನ್ನ ಫಾಲೋ ಮಾಡಬೇಕು ನಾವು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ, ಸಮಾಧಾನವಾಗಿ ಪೂಜೆ ಮಾಡೋಣ ಅಂತ. ನಂದೀಶ್ ಅವರಂತೂ ಯಾವ ಸರಿನೂ ಪೂಜೆ ಮಾಡೋದಕ್ಕೆ ಬರ್ತಿರ್ಲಿಲ್ಲ. ಇಲ್ಲ ನೀವು ಮಾಡಿ ನೀವು ಮಾಡಿ ಅಂತಿದ್ರು. ಈ ಸರಿ ನಾನು ಅವ್ರ ಕೈಲೇ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇನೆ ನಾನು ಯಾವ ಸರಿನೂ ಹಬ್ಬ ಟೈಮಲ್ಲೆಲ್ಲ ದನಿನ ಮನೆ ಹತ್ರ ಹೋಗಲ್ಲ, ಯಾಕಂದರೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಈ ಸರಿ ಅಲ್ಲೂ ಹೋಗಿ ಎಲ್ಲ ಕೆಲಸ ಮುಗಿಸಿ ಆರು ಗಂಟೆ ಅಷ್ಟರಲ್ಲಿ ಒರೆಸಿ ಗುಡಿಸಿ ಬಾಗಿಲು ತೊಳೆದು ಎಲ್ಲ ಕೆಲಸನೂ ಆಗ್ಬಿಟ್ಟಿದೆ. ಇವಾಗ ಪೂಜೆ ಮಾಡೋದು ಅಷ್ಟೇ ಬಾಕಿ. ಅದಕ್ಕೆ ಅವ್ರ ಕೈಲೇ ಪೂಜೆ ಮಾಡಿಸ್ಬೇಕು ಅಂತ ಅವ್ರ ಕೆಲಸನೂ ಮುಗಿಸ್ಕೊಂಡು ಜೊತೆಲೇ ಕರ್ಕೊಂಡು ಬಂದಿದ್ದೀನಿ. ನೋಡೋಣ ಈ ಈ ಹಬ್ಬ ಯಾವ ರೀತಿ ಆಗುತ್ತೆ ಏನೋ ಅಂತ. ರಕ್ಷಿನೂ ಆಲ್ರೆಡಿ ಸ್ನಾನ ಮಾಡಿ ರೆಡಿಯಾಗಿ ಕೂತಿದ್ದಾನೆ. ಫಸ್ಟು ಹೂವು ಎಲ್ಲ ಮುಡಿಸಿ ಅಲಂಕಾರ ಮಾಡಿ ಆಮೇಲೆ ನಾನು ಸೀರೆ ಹಾಕ್ಕೊಂಡು ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಏನು ಅಂತ. ಫಸ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡಬೇಕು. ಯಾವ ರೀತಿ ಲಕ್ಷ್ಮಿನ ರೆಡಿ ಮಾಡಿದ್ದೀನಿ ಅಂತ ಆಮೇಲೆ ತೋರಿಸ್ತೀನಿ. ಫಸ್ಟು ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಡೋಣ.
ಅಮ್ಮ ಇರಮ್ಮ ಫಸ್ಟ್, ಆಮೇಲೆ ತಕೊಳ್ಳೋಣ.
ಆಮೇಲೆ ತಗೊಳಕ್ಕಾಗಲ್ಲ ಇದನ್ನ, ಕೆಳಗೆ ಕರ್ಕೊಂಡ್
ದೀಪ ಹಚ್ಚಿ ಆಗ್ಲಿ ಒಂದು ನಿಮಿಷ.
ಇಲ್ಲಿ ಮಡಗ್ತೀನಿ.
ಆರೋಯ್ತದ ಆಮೇಲೆ ಅದು ಧೂಪ ಹಾಕಿದ್ರೆ ಸರಿ ಹೋಗಲ್ಲ.
ದೀಪ ಹಚ್ಚಿರಿ ಇರೋಣ. ನಾನು ಯಾರ ಕೆಂಡ ತಂದೇ ಬಿಟ್ಟಿದ್ದು.
ಆಗಲೇ ಕಟ್ಕೊಳಂಗಾಯ್ತ.
ಒಂದು ಮಟಕೆ ಹಾಕಿದ್ರಲ್ಲಿ ಗಂಟೆ ಇದಾಗೋದು.
ನೀರು ಅಂತ ಉಯ್ದು ಅಂಡೆ ಮೇಲೆ ಮಡಗಬೇಡ ಗಂಧ.
ಇಲ್ಲ ಸಾಕು, ಗಂಜಲ ಕಣ ಬಿಡಿ.
ಸಾಕಾ?
ಹ್ಮ್.
ಮುಂಚೆ ಇಲ್ಲ, ಒಂದು ಪ್ಲೇಟ್ ಮುಂಚೆ ಅಡಿಕೆ.
ರೀ, ಅಗ್ಲಾಗಿರೋ ವಿಳೆದೆಲೆ ಹಾಕ್ಬಿಡ್ರಿ.
ಅಯ್ಯ ಕೆಂಡಾಡ ನೀನು ಬರಗಂತಾವು.
ಹಾಂ,
ಅಗ್ಲಾಗಿರೋ ವಿಳೆದೆಲೆನ ಅದ್ರ ಮೇಲೆ ಹಾಕ್ಬಿಟ್ಟು ಚುಚ್ಚಿ.
ಎಲ್ಲವೇ ಎಲೆಗಳು?
ವಿಳೆದೆಲೆನ
ಮಡಗಿರೋದೇನಾ?
ಅಲ್ಲಿ ನೋಡಿ ಒಂದ್ಸರಿ.
ಇಷ್ಟೊಂದು ತುಂಬ ಯಾಕೋ ಸರಿ ಅಕ್ಕಿನ
ಇಲ್ಲ ಎಲೆ.
ಇಲ್ವಾ? ಇಲ್ಲೇ ಐತೆ.
ಕಡ್ಡಿ ಜೋಡಿಸಿರೋದು ಚಿನ್ನಿ ಅಪ್ಪ.
ತುಪ್ಪ ಇಲ್ಲೇ ಇದೆ, ಕೊಡಶಿ.
ಅಡಿಕೆ ಒಂದೊಂದು ಪ್ಲೇಟ್ ಇಟ್ಬಿಡು ನೀನು.
ಹ್ಮ್ ಆಯ್ತು ಕೊಡ್ತೀನಿ.
ದೂರ ಎಲ್ಲ
ಚಿಕ್ಕಾಗಿರೋ ಬೇಕಾ, ಅಗ್ಲಾಗಿರೋ ಬೇಕ್ರಿ?
ಕೊಡೋ, ದೊಡ್ಡದಾಗಿರೋದು.
ಮನೆ ರೆಡಿ ಆಗಿದೆ. ಬತ್ತಿ ಹೊಸ್ಬಿಟ್ಟು ದೀಪ ಹಚ್ಚಾರಿ ಬಂದೆ. ಒಂಚೂರು ಸೀರೆ ಉಟ್ಬಿಟ್ಟು.
ಜೋಪಾನ.
ದೀಪ ಹಚ್ಚದಾ?
ಅಯ್ಯ ಕಡೆ ಕೆಂಡಾಡ ಕಣೋ ಜೋಪಾನ.
ಆಯ್ತು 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 ಆಯ್ತು.
ಹ್ಞೂ, ಹಚ್ಚ ಆ ಕಡೆ, ಆ ಕಡೆ ಹಚ್ಚ. ಇರ ಇರ, ದೇವ್ರ ಮೇಲೆ ಮಡಗಿದ್ಯಾ?
ಎಷ್ಟು ದೀಪ ಅವಪ್ಪ?
ಹಚ್ಚಿವನವ ಸಾಕಚ್ಚು.
ಅಪ್ಪ ಹಚ್ಚಣ.
ಹ್ಞೂ,
ವಸ್ತಿ ನೋಡ, ಅದ್ರೊಳಗೆ ಕೆಡಿಸ್ಬಿಟ್ಟು ಅದ್ರೊಳಗೆ ಹಾಕು. ಒಂದ್ರೊಳಗೆ ಹಚ್ಚಕ್ಕಾಗಲ್ಲ. ನಾನು ಏನಂತ ಹೇಳ್ತೀನಿ ನೋಡು.
ಬಟ್ಟೆ ಮೇಲೆ ಹಾಕ್ಬಿಟ್ಟಿಯಾ? ಹುಷಾರು.
ಅಪ್ಪ, ಇದು ಫುಲ್ ನಾನು ಹಚ್ಚುತ್ತೀನಿ.
ಅದೊಂಚೂರು ಹಿಂದೆ ತಳ್ಳು, ಹಿಂದೆ ತಳ್ಳು, ಹಿಂದೆ ತಳ್ಳು.
ಏನ?
ಅದ ಬತ್ತಿ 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 ಬತ್ತಿ. ಎಲ್ಲ ಇಲ್ಲ ಇಲ್ಲ ಇಲ್ಲ, ಬಿಡು ಬಿಡು ಬಿಡು, ಈ ಕಡೆ. ಹ್ಞೂ, ಸುಮ್ಮನೆ ಬೇಡ.
ಇರೋ ಅದಾಮೇಲೆ ಹಚ್ಕೊಳ್ಳೋಣ. ಫಸ್ಟ್ ದೀಪಗಳು ಹಚ್ಚೋಣ.
ನಾವಾಗಲೇ ಇದ್ರಲ್ಲೇ ತೆಗ್ಸ್ಕೊಂಡು.
ಹ್ಞೂ, ಹಾಕ್ಬಿಡು ಅದ್ರೊಳಗೆ.
ನಮ್ಮ ಮನೆಯವ್ರಿಗೆ ನಾನು ದೀಪ ಹಚ್ಚಿ ಅಷ್ಟರಲ್ಲಿ ನಾನು ಸೀರೆ ಹಾಕ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ನಾನು ಸೀರೆ ಹಾಕ್ಕೊಂಬರೋದಕ್ಕೆ ಅಂತ ಹೇಳಿ ಹೋದೆ. ನಮ್ಮ ಮನೆಯವ್ರಿಗೆ ಫಸ್ಟು ಏನೇನು ಕೊಡಬೇಕು ಅಲ್ಲಿ ಎಲ್ಲನೂ ಅವ್ರ ಹತ್ರ ಕೊಟ್ಬಿಟ್ರೆ, ಅಂದರೆ ಗಂಧದ ಕಡ್ಡಿ, ಸಾಂಬ್ರಾಣಿ, ಮತ್ತು ಕರ್ಪೂರ ಎಲ್ಲನೂ ಕೊಟ್ಬಿಡ್ಬೇಕು ಅವ್ರಿಗೆ ಸಮಾಧಾನವಾಗಿ. ಆವಾಗ ಅವರು ಪೂಜೆನ ಮಾಡ್ತಾಯಿರ್ತಾರೆ. ಅಷ್ಟರಲ್ಲಿ ನಾನೋಗಿ ಸೀರೆನ ಹಾಕ್ಕೊಂಬರೋಣ ಅಂತ ಹೇಳಿಬಿಟ್ಟು, ಸ್ವಲ್ಪ ನೆಗಡಿ ಆಗಿದೆ, ಹುಷಾರಿಲ್ಲ. ಮತ್ತು ನಾನು ಇಷ್ಟು ದಿನ ಯಾಕೆ ಹಬ್ಬದ ವ್ಲಾಗ್ನ ಅಂದರೆ ಟೋಟಲಾಗಿ ವ್ಲಾಗ್ ಹಾಕೋದೇ ಸ್ವಲ್ಪ ಲೇಟಾಗಿದೆ. ಅದು ಯಾಕೆ, ಏನು ಏನು ರೀಸನ್ ಅಂತ ಹೇಳಿ ನಾನು ಕಮ್ಯುನಿಟೀಲಿ ಪೋಸ್ಟ್ ಮಾಡಿದ್ದೀನಿ, ಹೋಗಿ ಒಂದು ಸರಿ ಚೆಕ್ ಮಾಡಿ ಸರಿನಾ. ನನಗೆ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ವಾಯ್ಸು ಅಷ್ಟು ಚೆನ್ನಾಗಿಲ್ಲ. ಇವಾಗ ನಾನು ಸೀರೆ ಹಾಕ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೋದೆ. ಇವರೆಲ್ಲರೂ ಫಸ್ಟು ದೀಪ ಹಚ್ಬಿಡ್ತಾ ಇದ್ದಾರೆ ನಮ್ಮ ಮನೆಯವರು. ನಮ್ಮ ಅತ್ತೆನ ನೀವು ಆಮೇಲೆ ಸಾಂಬ್ರಾಣಿ ಹಾಕೋದಕ್ಕೆ ಕೆಂಡ ತಂದ್ಕೊಡಿ ಅಂದರೆ ಫಸ್ಟೇ ತೊಗೊಂಬಂದು ಕೆಂಡನ ಕೊಟ್ಬಿಟ್ಟಿದ್ದಾರೆ. ನೀನು ಹೋಗು, ರೆಡಿಯಾಗಿ ಬರೋಗು, ಇದು ಆರೋಗ್ಬಿಡುತ್ತೆ ಕೆಂಡ, ಆಮೇಲೆ ಅದು ಕೆಂಡ ಆಗಲ್ಲ, ಇವಾಗ ಒಲೆ ಇನ್ನೇನು ಕೆಟ್ಟೋಗ್ತಾಯಿತ್ತು, ಅದಕ್ಕೆ ಕೆಂಡ ಇದೆ ತಂದ್ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಪೂಜೆ ಮಾಡೋಷ್ಟ್ರಲ್ಲಿ ಅದು ಕೆಂಡ ಆರೋಗುತ್ತೆ ಅಂತ ಹೇಳಿದೆ. ಅದಕ್ಕೆ ಬೀಸಣಿಗೆ ತೊಗೊಂಡು ನಿಧಾನಕ್ಕೆ ಹೋಗಿ ಬಂದು ಹೋಗಿ ಬಂದು ಅದನ್ನು ಬೀಸಿ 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 ಆ ಕೆಂಡ ಆರೋಗಬಾರ್ದು ಅಂತ ಹೇಳಿ ಅದನ್ನ ಇನ್ನೂ ಚೆನ್ನಾಗಿ ಕೆಂಡನ ಮಾಡ್ತಾಯಿದ್ರು ನಮ್ಮತ್ತೆ. ಮತ್ತು ಈ ಈ ಸರಿ ಏನಾಯಿತು ಅಂತ ಅಂದರೆ, ನಾನು ಪೂಜೆ ಮಾಡಬೇಕು, ಬೆಳಗ್ಗೆಯಿಂದ ತುಂಬಾ ಕೆಲಸ ಆಗ್ಬಿಟ್ಟಿತ್ತು ಅವತ್ತಂತೂ. ಹೇಳಿಲ್ವಾ, ಬೆಳಗ್ಗೆ ಎದ್ದು ಅಲ್ಲಿ ದನಿನ ಮನೆ ಹತ್ರ ಕೆಲಸ ಮತ್ತು ಇಲ್ಲಿ ಕೆಲಸ ತುಂಬ ರಿಸ್ಕ್ ಅಂತ ಅನ್ನಿಸ್ತು. ಈ ಸರಿ ನಾನು ಆವಾಗಲೇ ಹೇಳದ್ನಲ್ವ, ನಮ್ಮ ಮನೆಯವ್ರ ಕೈಲೇ ಪೂಜೆ ಮಾಡಿಸ್ಬೇಕನ್ನೋ ಒಂದು ಇಂಟೆನ್ಷನ್ ನನಗೆ ಫಸ್ಟಿಂದನೂ ಇತ್ತು. ಮತ್ತು ನಾನು ಇದೇ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ವ, ಆ ರೀತಿಯೇ ಮಾಡಿ ಇದೇ ರೀತಿ ಪ್ರತಿ ವರ್ಷ ಈಗ ಯಾವ ರೀತಿ ನಾವು ಲಕ್ಷ್ಮಿನ ಕೂರಿಸಿದ್ದೀವೋ ಅದೇ ರೀತಿಯೇ ಕೂರಿಸಿ ಪೂಜೆ ಮಾಡ್ತಾಯಿದ್ದಿದ್ದು. ಈ ವರ್ಷ ಈ ವರ್ಷ ಏನೂ ಸ್ಪೆಷಲ್ ಏನಿಲ್ಲ, ಆ ಪ್ರತಿ ಸರಿ ಥರನೇ ಈ ವರ್ಷವೂ ಕೂರಿಸಿರೋದು ಅಷ್ಟೇನೇನೆ. ಹಾಗಾಗಿ ನನಗೆ ಬೇರೆ ಏನೂ ಥಾಟ್ ಇರಲಿಲ್ಲ, ಬೇರೆ ಥರ ಹೀಗೆ ಕೂರಿಸ್ಬೇಕು ಹಾಗೆ ಹೀಗೆ ಅಂತ. ಯಾಕಂದರೆ ಫಸ್ಟಿಂದನೂ ನಾನು ಇದೇ ರೀತಿ ಕೂರಿಸ್ಬೇಕಂತ ಪ್ಲ್ಯಾನ್ ಇರೋದ್ರಿಂದ ನಾನು ಏನು ಅಂದ್ಕೊಂಡಿರ್ತೀನೋ ಅದೇ ರೀತಿಯೇ ಕೂರಿಸೋದ್ರಿಂದ ಎಕ್ಸ್ಟ್ರಾ ಏನೋ ನಂದು ಪ್ಲ್ಯಾನಿಂಗ್ ಇಲ್ಲ. ನಾವು ಯಾವ ರೀತಿ ಫಸ್ಟೇ ನೀಟಾಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ಹಬ್ಬದ ದಿನ ಏನು ಬೇಕು ಅದನ್ನೆಲ್ಲ ತೆಗಿತೀನಿ. ಪ್ರತಿ ವರ್ಷ ಯಾವ ರೀತಿ ಲಕ್ಷ್ಮಿನ ಕೂರಿಸ್ತೀನಿ ಅದೇ ರೀತಿ ಒಂದು ಚಿಕ್ಕ ಪುಟ್ಟದ್ದೆಲ್ಲ ಏನಾದರೂ ಒಂದೊಂದು ತೊಗೊಳ್ಳೋದು ಹಬ್ಬಕ್ಕೆ ಅಂತ ಹೇಳಿ ಈ ಥರದ್ದಷ್ಟೇ ನಂದು ಏನಾದರೂ ಹೊಸ್ದಾಗಿದ್ದರೆ. ಆದರೆ ಲಕ್ಷ್ಮಿನ ಕೂರಿಸೋದ್ರಲ್ಲಿ ಯಾವುದೇ ರೀತಿ ಚೇಂಜಸ್ ಏನೂ ಇಲ್ಲ ನಮ್ಮ ಮನೇಲಂತನೂ. ಇದೇ ರೀತಿಯೇ ಪ್ರತಿ ವರ್ಷ ಲಕ್ಷ್ಮಿನ ಕೂರಿಸೋದು. ಆ ದೇವ್ರ ಮನೇಲಿ ಒಂದು ವರ್ಷ ಕೂರಿಸ್ದೋ, ಅದ್ಯಾಕೋ ನನಗಷ್ಟು ಸಮಾಧಾನ ಅಂತ ಅನ್ನಿಸ್ಲಿಲ್ಲ. ಎರಡು ವರ್ಷನೇ ಕೂರಿಸಿದ್ದೆ.
ಫಸ್ಟೆಲ್ಲ ನಾವು ಚಿಕ್ಕಮ್ಮರು ಬಂದಾಗ ಹಬ್ಬ ಮಾಡ್ತಾಯಿದ್ವಿ. ಇವಾಗೆಲ್ಲ ಅವರು ಕೆಲಸ, ನಮ್ಮ ಮಕ್ಕಳು ಕಳಿಸ್ಬೇಕು ಹಾಗೆ ಹೀಗೆ ಅಂತಾರಲ್ವ, ಹಾಗಾಗಿ ಇವಾಗ ಬಂದರೂ ಜಾಸ್ತಿ ದಿನ ಇರಲ್ಲ. ಯಾಕಂದರೆ ನಾವು ನೆಕ್ಸ್ಟ್ ಡೇ ಹಬ್ಬ ಮಾ ನೆಕ್ಸ್ಟ್ ವೀಕ್ ಮಾಡ್ತೀವಲ್ವ, ಹಾಗಾಗಿ ರಜಾ ಹಾಕ್ಸಿ ಮಕ್ಕಳನ್ನೆಲ್ಲ ಬರೋದಕ್ಕಾಗಲ್ಲ ಅಂಥೇಳಿ ಅದ ಬೇಗ ಬೇಗ ಫಾಸ್ಟಾಗಿ ಬಂದು ಫಾಸ್ಟಾಗಿ ಹೊರಟ್ಬಿಡ್ತಾರೆ. ಹಾಗಾಗಿ ಅವರೆಲ್ಲರನ್ನು ಗೌರಿ ಹಬ್ಬಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತೀನಿ ಇವಾಗ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ವರಮಹಾಲಕ್ಷ್ಮಿ ಹಬ್ಬನ ಮಾಡಿ ಮುಗಿಸ್ಬಿಡ್ತೀನಿ. ನಾನು ಸೀರೆ ಹಾಕ್ಕೊಂಬಂದೆ. ಸೀರೆ ಹಾಕ್ಕೊಳ್ಳೋದಕ್ಕೂ ಆಗ್ತಿರ್ಲಿಲ್ಲ. ಅಂದರೆ ಫಸ್ಟ್ ಏನು ಅಂದ್ಕೊಂಡೆ ಅಂದರೆ ನೀಟಾಗಿ ಸೀರೆ ಉಟ್ಕೊಂಡು ಇವಾಗೆಲ್ಲ ಫೋಟೋಸ್ ತಗೊಂಬಿಡ್ಬೇಕು, ಆಮೇಲೆ ನೀಟಾಗಿ ಫೋಟೋಸ್ ತಕ್ಕೊಳ್ಳೋಕ್ಕಾಗಲ್ಲ ಅಂತಲೇ ಅಂದ್ಕೊಂಡೆ ನಾನು. ಫಸ್ಟ್ ಫಸ್ಟು ರೆಡಿ ಆಗಬೇಕಾದ್ರೆ ನೆನ್ನೆನೆ ಮತ್ತೆ ಹಂಗೇನೆ ಆಯಿತು. ನೀಟಾಗಿ ಅದರಲ್ಲೂ ಫೋಟೋಸ್ ತಕ್ಕೊಳ್ಳೋಕ್ಕಾಗಲಿಲ್ಲ ನಾನು. ಫಸ್ಟು ದೀಪ ಹಚ್ಚಿದ್ರು ನಮ್ಮ ಮನೆಯವರು. ದೇವ್ರಿಗೆ ಇನ್ನೂ ಏನು ನಾವು ಮಂಗಳಾರತಿ ಏನೂ ಮಾಡಿರಲಿಲ್ಲ. ಅದನ್ನು ಮಾಡೋದಕ್ಕಿಂತ ಮುಂಚೆ ಫಸ್ಟು ಮನೇಲಿ ಯಾರ್ಯಾರು ಇದ್ದೀರೋ ಅವರೆಲ್ಲರೂ ನೀಟಾಗಿ ಅರಿಶಿನ ಕುಂಕುಮನ ಇಟ್ಕೊಂಡು ಎಲ್ಲರೂ ಕಂಕಣ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಫಸ್ಟು ಕಂಕಣನ ಕಟ್ಕೋತಾ ಇದ್ದೀವಿ.
ದೂರ ನಿಂತ್ಕೊಂಡು ಈಗ ಹರ್ಸ್ಕೊ.
ಒಂಚೂರು ಲಕ್ಷ್ಮಿ ಫೋಟೋನ ವಾರಿ ಮಾಡಿದ್ಯಾ ಮಕ್ಕೊಡೋಣ.
ಕಂತೋಯ್ತು ಕಣ ಬಿಡಮ್ಮ ಅದು.
ನೀನು ನಡಿ ಆ ಕಡೆ.
ಎಲ್ಲಾರ್ದು ಇವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರು ಎಲ್ಲರೂ ನೀಟಾಗಿ ಆ ದಾರನ ಕಂಕಣ ದಾರನ ಕಟ್ಟಿಸ್ಕೊಂಡ್ವಿ. ಇವಾಗ ಕಂಕಣನ ಕಟ್ಟಿಸ್ಕೊಂಡ್ವಿ. ಕಂಕಣದ ದಾರ ಅಲ್ಲ, ಕಂಕಣನ ಪ್ರತಿಯೊಬ್ಬರು ನೀಟಾಗಿ ಕೈ ಕಟ್ಕೊಂಡು ಆಮೇಲೆ ಪೂಜೆನ ಶುರು ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಯವರಂತೂ ಇದೇ ಫಸ್ಟ್ ಟೈಮ್ ಹತ್ತು ವರ್ಷಕ್ಕೆ ಇಷ್ಟೊಂದು ಸಮಾಧಾನವಾಗಿ ಪೂಜೆನ ಮಾಡ್ತಾ ಇರುವಂಥದ್ದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಯಾಕಂದರೆ ಅವರು ಎಲ್ಲನೂ ನಾವು ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿ ಆಗ್ತಿತ್ತಾ, ಲಾಸ್ಟಲ್ಲಿ ಬಂದು ದೀಪ ಹಚ್ಬಿಟ್ಟು ಮತ್ತು ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ದೇವ್ರಿಗೆ ಕೈ ಮುಗಿದ್ಬಿಡೋರು. ಈ ಸರಿ ಆ ರೀತಿ ಏನಿಲ್ಲ, ಫ ಅವ್ರ ಕೈಯಲ್ಲೇ ಪೂಜೆ ಮಾಡಿಸ್ಬೇಕಂತೇಳಿ ಪೂಜೆ ಮಾಡಿರುವಂಥದ್ದು. ಅವ್ರಿಗೂ ತುಂಬಾ ಸಮಾಧಾನ ಆಯಿತು. ನನಗಂತೂ ತುಂಬ ಹೇಳಿಲ್ವ, ಈ ಸರಿ ಫಸ್ಟ್ ಟೈಮು ನನಗೆ ಹಬ್ಬ ಫುಲ್ಫಿಲ್ ಅನಿಸಿರೋದೇ ಇದೇ ಫಸ್ಟ್ ಟೈಮು. ನನಗಂತೂ ಫುಲ್ಲು ಖುಷಿ ಆಯಿತು. ಎಲ್ಲರೂ ಆರಾಮ್ಸಾಗಿ ಪೂಜೆನ ಮಾಡಿದ್ವಿ. ಮತ್ತು ಟೈಮು ಆಗೋಗ್ಬಿಟ್ಟೈತಿ ಸರಿ ಪೂಜೆ ಮಾಡೋಷ್ಟರಲ್ಲೇ. ಮತ್ತು ಇನ್ನೂ ಒಂದು ಎಡವಟ್ಟು ಏನು ಮಾಡಿಬಿಟ್ಟಿದ್ದೆ ನಾನು ಅಂತ ಅಂದರೆ, ಪ್ರಸಾದನೇ ಮಾಡಿರಲಿಲ್ಲ. ಅಂದರೆ ನೈವೇದ್ಯಕ್ಕೆ ಸಜ್ಜಿಗೆನ ಮಾಡಬೇಕಿತ್ತು. ಪ್ರತಿ ಸರಿ ನೆನೆಸ್ಕೋತಾ ಇದ್ದೆ.
ಈ ಸರಿ ಅದು ಮರ್ತೋಯ್ತು ಪೂಜೆ ಮಾಡಬೇಕಾದ್ರೆ ನನಗೆ ನೆನಪಾಯಿತು. ಆಮೇಲೆ ಏನು ಮಾಡಿದೆ, ನೆಮ್ಮದಿಯಿಂದ ಫಸ್ಟು ಪೂಜೆನ ಮಾಡಿಬಿಡೋಣ, ಹಸಿ ಹಾಲನ್ನೇ ಇಟ್ಟು ಫಸ್ಟು ನೈವೇದ್ಯ ಮಾಡಿಬಿಡೋಣ ಪೂಜೆ ಮಾಡಬೇಕಾದ್ರೇ ಅಂತ ಹೇಳಿಬಿಟ್ಟು ಫಸ್ಟ್ ಅದನ್ನಿಟ್ಟು ಆ ನೈವೇದ್ಯ ಮಾಡಿ ಪೂಜೆನೂ ಮಾಡಿಬಿಟ್ಟೆ. ಪೂಜೆ ಎಲ್ಲ ಆದಮೇಲೆ ಮತ್ತೆ ಸ್ವಲ್ಪ ಸಜ್ಜಿಗೆನ ಮಾಡಿ ಅದನ್ನು ತೊಗೊಂಬಂದು ನೈವೇದ್ಯನ ಆಮೇಲೆ ನಾನು ನೈವೇದ್ಯ ಮಾಡಿದೆ. ಆಮೇಲೆ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು. ಮತ್ತು ಸೀರೆ ಬೇರೆ ಈ ಸರಿ ಏನಾಗ್ಬಿಟ್ಟಿತ್ತು ಅಂದರೆ ಎಲ್ಲ ಒಂದು ಸ್ವಲ್ಪ ಒಂದೇ ಒಂದು ಚೂರು ಸ್ವಲ್ಪ ಡ್ಯಾಮೇಜ್ ಥರನೂ ಆಗಿತ್ತು. ಅದು ಒಳ್ಳೆಯದಾ ಕೆಟ್ಟದ್ದಾ ಅಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಪೂಜೆ ಮಾಡೋಷ್ಟರಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಆಲ್ರೆಡಿ ಪೂಜೆ ಮಾಡಿ ಮತ್ತು ನಮ್ಮ ಅರ್ಶಿನ ಕುಂಕುಮಕ್ಕಾಗಲೇ ಕರೆದು ಹೋಗಿದ್ರು. ಇನ್ನು ಒಂದು ಇಬ್ಬರೇನೋ ಕರೆಯೋದಕ್ಕೆ ಬಂದಿದ್ದರು. ನಾನು ಅವ್ರನ್ನ ಕೂತ್ಕೊಳ್ಳಿ ಪೂಜೆ ಮಾಡ್ತಾಯಿದ್ದೀವಿ ಹೆಂಗೂನು, ನೀವು ಮಂಗಳಾರತಿ ತೊಗೊಂಡು ಕುಂಕುಮ ತೊಗೊಂಡು ಹೋಗಿವ್ರಂತೆ ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಅಲ್ಲೇ ಇರಿಸ್ಕೊಂಡು ಪೂಜೆನ ಮಾಡ್ತಾಯಿದ್ದೆ.
ಅವ್ರು ಹಂಗೂ ಹೇಳ್ತಾಯಿದ್ರು, ಇಲ್ಲ ನೀವು ನಿಧಾನಕ್ಕೆ ಪೂಜೆ ಮಾಡಿ, ನಾವು ನಾವು ಇದ್ದರೆ ನೀವು ಗಾಬರಿ ಗಾಬ್ರಿಲಿ ಪೂಜೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಇಲ್ಲ, ನಾನು ಸಮಾಧಾನವಾಗಿ ನೀಟಾಗಿ ಪೂಜೆ ಮಾಡಿಬಿಟ್ಟು ಆಮೇಲೇ, ಇಲ್ಲ ನೀವು ಕೂತ್ಕೊಳ್ಳಿ, ನಾನು ಆಮೇಲೇ ಸಮಾಧಾನವಾಗಿ ಪೂಜೆ ಮಾಡಿ ಆಮೇಲೇ ನಿಮಗೆ ಕುಂಕುಮ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದೆ ನಾನು. ಆಮೇಲೆ ಮಾತಾಡಿಕೊಂಡು ನೀವು ಪೂಜೆ ಮಾಡ್ತಾಯಿದ್ದೀರಾ ಅಂತ ಹೇಳಿ ಯಾರೂ ಕಮೆಂಟ್ ಮಾಡಬೇಡಿ. ಫಸ್ಟೆಲ್ಲ ನಮ್ಮ ಮನೆಯವ್ರು ಪೂಜೆ ಮುಗಿಸ್ಬಿಟ್ಟು, ಪೂಜೆ ಮುಗಿಸಿ ಆದಮೇಲೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲರ ಮನೇಲೂ ಹೇಳ್ಬಿಟ್ಟು ಹೋಗಿದ್ರಲ್ವ, ಬೆಳಗ್ಗೆ ಒಂದು ಐದು ಜನಕ್ಕೆ ಅಂದರೆ ಪೂಜೆ ಮಾಡ್ತೀವಲ್ವ, ಆವಾಗ ಒಂದು ಐದು ಜನಕ್ಕಾದ್ರೂ ಕುಂಕುಮಕ್ಕೆ ಕೊಡಬೇಕಂತೆ ಪೂಜೆ ಮಾಡಿದಾಗ. ಆ ಸಾಯಂಕಾಲದ ಮೇಲೆ ಪೂಜೆಗೆ ಕರೆಯೋದು, ಅಂದರೆ ಕುಂಕುಮಕ್ಕೆ ಕರೆಯೋದು ಇದ್ದಿದ್ದೇನೆ. ಆದರೆ ಬೆಳಗ್ಗೆ ಟೈಮು ಪೂಜೆ ಮಾಡ್ತೀವಲ್ವ, ಆವಾಗ ಒಂದು ಐದು ಜನಕ್ಕೆ ಕರೆದು ಕುಂಕುಮನ ಕೊಡಬೇಕು. ನಾನು ಇವ್ರ ಮನೆಗಳಿಗೆಲ್ಲ ಹೋಗಿ ಕುಂಕುಮ ತೊಗೊಂಬಂದು ನಾನು ಒಂದು ಐದು ಜನನ ಕರೆದು ಕುಂಕುಮ ಕೊಟ್ಟೆ. ನಾವೆಲ್ಲ ಪೂಜೆ ಮಾಡಾದಮೇಲೆ ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ದಾರೆ. ಇವರಿಬ್ಬರೇನೆ ಇದ್ದಿದ್ದು ಎಲ್ಲಾರ್ದು. ಅಂದರೆ ನಾನು ಇನ್ನೂ ಪೂಜೆನೇ ಮಾಡಿರಲಿಲ್ಲ ಅಲ್ವಾ, ಅವರೆಲ್ಲ ನಾವು ಆಮೇಲೆ ಬರ್ತೀವಿ ಆಮೇಲೆ ಬರ್ತೀವಿ, ನೀವು ಬಂದುಬಿಡಿ ಫಸ್ಟ್ ಕುಂಕುಮ ತೊಗೊಂಡೋಗಿ ಆಮೇಲೆ ನಾವು ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಪಾಪ ಎಲ್ಲರೂ ಹೊರಟ್ಬಿಟ್ರು. ಇವ್ರಿಗೆಲ್ಲರಿಗೂ ನಾನು ಕುಂಕುಮ ಕೊಟ್ಬಿಟ್ಟು ನನಗೆ ಹೇಳಿರಲ್ವ ಅವರೆಲ್ಲರ ಮನೆಗೂ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಇವ್ರು ಕುಂಕುಮ ಕೊಟ್ಟು ಕಳಿಸ್ದೆ. ಇನ್ನೂ ತಿಂಡಿನೂ ಸುಧಾ ನಾನು ಮಾಡಿರಲಿಲ್ಲ, ಬಂದು ಕುಂಕುಮ ತೊಗೊಂಡು ಬಂದು ಆಮೇಲೆ ತಿಂಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಕುಂಕುಮ ತೊಗೊಬರೋದಕ್ಕೆ ಹೋದೆ. ಒಬ್ಬೊಬ್ಬರ ಮನೇಲೂ ತುಂಬ ಚೆನ್ನಾಗಿ ಕೂರಿಸಿದ್ರು, ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟ ಲಕ್ಷ್ಮಿ. ಆ ಲಕ್ಷ್ಮಿ ಎಲ್ಲರ ಮನೇಲೂ ನೋಡೋದಕ್ಕೆ ಚಂದನೇ ಅಲ್ವಾ, ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ಕೂರಿಸಿದ್ರು. ಈ ಹೆಣ್ಮಕ್ಳಿಗಂತೂ ಸೀರೆ ಉಟ್ಕೊಂಡು, ಚಿಕ್ಕ ಚಿಕ್ಕ ಮಕ್ಕಳು ಸೀರೆ ಉಟ್ಕೊಂಡು ಕುಂಕುಮ ಕೊಡೋದಂದ್ರೇ ಖುಷಿ ಎಲ್ಲರಿಗೂ ಅಷ್ಟೇನೆ, ಎಲ್ಲ ಮಕ್ಳಿಗೂ ಅಷ್ಟೇನೆ ಅಲ್ವಾ. ಎಲ್ಲರ ಮನೆ ಕುಂಕುಮ ತೊಗೊಂಡು ಮನೆಗೆ ಬಂದ್ವಿ. ನಮ್ಮ ಮನೆ ಸಿಂಪಲ್ಲಾಗಿ ನಾನು ಈ ರೀತಿ ಅಲಂಕಾರನ ಮಾಡ್ಕೊಂಡಿದ್ದೆ. ತುಂಬ ಸಿಂಪಲ್ಲಾಗೇ ಇತ್ತು, ಜಾಸ್ತಿ ಜಗ ಜಗ ಅನ್ನೋದೇನು ಅಷ್ಟು ಬೇಡ ಅಂಥೇಳಿ ಈ ರೀತಿ ಪುಟ್ಟದಾಗಿ ಒಂದು ರಂಗೋಲಿನ ಇಟ್ಟು.
ಚೆಂಡು ಹೂವಿನಲ್ಲಿ ಅಲಂಕಾರ ಮಾಡಿದ್ದೆ. ಬಾಗ್ಲಿಗೆ ನೋಡಿ, ಯಾವ ಎಂಥದ್ದೇ ಹಬ್ಬ ಮಾಡಿದ್ರೂ ಬಾಗಿಲಿಗೆ ಮಾವಿನ ತೋರಣ ಕಟ್ಟಿದ್ರೇ ಒಂದು ಕಳೆ ಅಲ್ವಾ. ಹಬ್ಬದ ಕಳೆ ಬರೋದೇನೇ ಮಾವಿನ ತೋರಣ ಕಟ್ತೀವಲ್ಲ, ಆವಾಗಲೇ ಹಬ್ಬದ ಕಳೆ ಅನ್ನೋದು ಎದ್ದು ಕಾಣ್ತಾ ಇರುತ್ತೆ ಅಲ್ವಾ, ಪ್ರತಿಯೊಂದು ಮನೇಲೂ ಅಷ್ಟೇನೆ. ನಮ್ಮ ದೇವ್ರ ಮನೆಯ ಅಲಂಕಾರ ಈ ರೀತಿ ಇತ್ತು.
ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸಿ ಡ್ರೆಸ್ ಚೇಂಜ್ ಮಾಡಿ ಇವಾಗ ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ. ತಿಂಡಿ ಮಾಡಿ ಕೊಟ್ಟೆ, ರಕ್ಷಿ ಮತ್ತು ಅವರಪ್ಪ ಎಲ್ಲ ತಿಂದರು. ಬೇಗ ಆಗೋದು ಅವಲಕ್ಕಿ ಉಪ್ಪಿಟ್ಟಲ್ವ, ರಕ್ಷಿನೂ ಅವಲಕ್ಕಿ ಉಪ್ಪಿಟ್ಟು ಬೇಕು ಅಂತಲೇ ಕೇಳ್ದೆ, ಮಾಡಿಕೊಟ್ಟೆ. ಅವರಿಬ್ಬರು ತಿಂದು ಹೊಲ್ದ ಹತ್ರ ಹೋಗಿ ಬಂದರು. ಮತ್ತು ನಾನು ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ನೋಡಿ, ಒಬ್ಬಟ್ಟಿಗೆ ಅಂತ ಹೇಳ್ಬಿಟ್ಟು ಬೇಳೆನ ಬೇಯಿಸಿ ಇಟ್ಟಿದ್ದೀನಿ. ಒಬ್ಬಟ್ಟು ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತಲ್ವ.
ಎಷ್ಟು ಬೇಕು?
ಕಾಯ ಒಂದು ನಾಲ್ಕೈದು ರೆಡಿ ಮಾಡಿ, ನಾಲ್ಕು ಐದು ರೆಡಿ ಮಾಡಿರಿ.
ಹಾ, ನಾಲ್ಕು ಬೇಕಾ?
ಇದು ಬಂದು ಹೋಳಿಗೆ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಬೇಳೆನ ಎಷ್ಟೊಂದು ಸರಿ ಮರ್ತೋಗ್ಬಿಟ್ಟಿದ್ದೀನಿ ನಾನು, ಅದಕ್ಕೆ ಅದನ್ನು ಹಾಕಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಒಂದು ಕಡೆ. ಇದು ಸಾಂಬಾರಿಗೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಬೇಳೆ ಹಾಕಿ ಇಕ್ಕಿದ್ದೀನಿ. ಇನ್ನು ಈ ಕಡೆ ಕನಕ ಕಲಸೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೀನಿ. ಕನಕ ಕಲಿಸ್ಬೇಕು. ಅವ್ರಿಗೆ ಸ್ವಲ್ಪ ಕಾಯಿ ಎಲ್ಲ ಜುಟ್ಟು ನೀಟಾಗಿ ಬಿಡಿಸಿರ್ಲಿಲ್ಲ, ಅದಕ್ಕೆ ಬಿಡಿಸ್ಕೊಡ್ರಿ ಅಂತ ಹೇಳಿ ಅವ್ರನ್ನ ಕೂರಿಸಿದ್ದೀನಿ. ಅವರೆಲ್ಲ ಜುಟ್ಟೆಲ್ಲ ಬಿಡಿಸ್ಕೊಡ್ತಾ ಇದ್ದಾರೆ. ಅನಿಷ್ಟೇ ಕೆಲಸ ಇವತ್ತು. ಮಾತಾಡ್ರಿ, ಮಾತಾಡಲ್ವಾ? ಯಾವ ಪಿಕ್ಚರ್ ಅದು? ಫುಲ್ಲು ಪಿಕ್ಚರ್ ಒಳಗಡೆ ಹೋಗ್ಬಿಟ್ಟಿದ್ದೀರಲ್ಲ, ಸಾಕಾಯ್ತದೆ ಅನ್ಸ್ತದೆ ಬಿಡ್ರಿ. ಫುಲ್ಲು ಮೂವಿ ಒಳಗಡೆ ಹೊರ್ಟೋಗ್ಬಿಟ್ಟವ್ರು ನಮ್ಮ ಮನೆಯವರು. ಇಂಟ್ರೆಸ್ಟಾಗಿ ಅವ್ರು ಹಂಗೇನೇನೆ ಏನಾದರೂ ಒಂದು ಇಂಟ್ರೆಸ್ಟಾಗಿ ಮೂವಿ ನೋಡಬೇಕು ಅಂತ ಕುತ್ಕೊಂಡ್ಬಿಟ್ರೆ ಬೆಳಗ್ಗೆ ಟೈಮ್ ನೋಡೋಕ್ಕಾಗಿಲ್ಲ ಅಂದ್ರೂ ಅವರು ಒಂದು ಹನ್ನೊಂದು ಹನ್ನೆರಡು ಗಂಟೆವರೆಗಾದ್ರೂ ನೋಡೇ ಮಲ್ಕೋತಾರೆ. ಅಷ್ಟು ಹುಚ್ಚು ಅವ್ರಿಗೆ ಮೂವಿ ಅಂದರೆ. ಎಲ್ಲರ ಮನೇಲೂ ಯಾವ್ಯಾವ ರೀತಿ ಹಬ್ಬ ಮಾಡಿದ್ದೀರಾ ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಹಬ್ಬ ಎಲ್ಲ ಆಗಿದೆ, ಅಡುಗೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ಇನ್ನು ಏನಿದ್ರು ಸಾಯಂಕಾಲ ಪೂಜೆ ಪೂಜೆಗೆ ಎಲ್ಲರೂ ರೆಡಿ ಮಾಡ್ಕೋಬೇಕಷ್ಟೇ. ನೆನೆ ಅಡುಗೆ ಮಾಡೋಷ್ಟರಲ್ಲಿ ತುಂಬಾ ಸುಸ್ತಾಗೋಯಿತು. ಆಮೇಲೆ ಉಪವಾಸ ಇರೋದ್ರಿಂದ ಸ್ವಲ್ಪ ನಾನು ನಿಧಾನಕ್ಕೇ ಅಡುಗೆ ಮಾಡ್ತೀನಿ, ಯಾಕಂದರೆ ಸುಮ್ಮನೆ ಏನಾದರೂ ಕೂತ್ಕೊಂಡ್ಬಿಟ್ರೆ ಆಮೇಲೆ ನಿದ್ದೆ ಬಂದ್ಬಿಡುತ್ತೆ. ಹಾಗಾಗಿ ಏನಾದರೂ ಹಿಂಗೆ ನಿಧಾನಕ್ಕೆ ಕೆಲಸ ಮಾಡೋದು, ಬೇರೆ ಚಿಕ್ಕ ಪುಟ್ಟ ಏನಾದರೂ ಕೆಲಸ ಇದ್ದರೆ ಮಾಡೋದು, ಈ ರೀತಿ ಮಾಡ್ತಾಯಿರ್ತೀನಿ. ನಿದ್ದೆಗೆಟ್ಟಿರ್ತೀವಲ್ವ ಹಿಂದಿನ ದಿನ ಬೇರೆ, ಅದು ಅದು ಉಪವಾಸ ಇರೋದ್ರಿಂದ ಇನ್ನೂ ಜಾಸ್ತಿನೇ ನಿದ್ದೆ ಬರ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಈ ರೀತಿ ಏನಾದರೂ ಕೆಲಸ ಮಾಡ್ತಾಯಿದ್ರೆ ನಿದ್ದೆ ಬರಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಮಧ್ಯದಲ್ಲಿ ಇನ್ನೂ ಬೇಗನೆ ಆಗ್ತಿತ್ತು, ಮಧ್ಯದಲ್ಲಿ ಕರೆಂಟ್ ಬೇರೆ ಇರಲಿಲ್ಲ ಒನ್ ಅವರು, ಹಾಗಾಗಿ ಅದು ಸ್ಟಾಪ್ ಆಯಿತು. ಇವಾಗ ಎಲ್ಲ ಕೆಲಸನೂ ಆಗಿದೆ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಇವಾಗ ಒಬ್ಬಟ್ಟೆಲ್ಲ ಸುಡಬೇಕಾಗಿತ್ತು, ಅದನ್ನೆಲ್ಲ ಸುಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸನೂ ಮುಗಿದಿದೆ. ಇವಾಗ ಸಾಯಂಕಾಲ ಪೂಜೆಗೆ ರೆಡಿ ಆಗಬೇಕು. ನೋಡೋಣ, ಯಾಕೋ ಸೀರೆ ಉಟ್ಕೊಳ್ಳೋದಕ್ಕೆ ಮೂಡಿಲ್ಲ, ಬೆಳಗ್ಗೆನೇ ಆಲ್ರೆಡಿ ಸೀರೆ ಉಟ್ಕೊಂಡಿದ್ನಲ್ವ, ಹಾಗಾಗಿ ಇವಾಗ ಉಟ್ಕೊಳ್ಳೋದಾ ಬೇಡವಾ ಅಂತ ಇನ್ನೂ ಸ್ವಲ್ಪ ಕನ್ಫ್ಯೂಸನಲ್ಲೇ ಇದ್ದೀನಿ, ನೋಡೋಣ.
ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಈ ರೀತಿಯೇ ಮಾಡ್ತಾಯಿದೆ. ಆದರೆ ಸೀರೆ ಉಟ್ಕೊಳ್ಳೋದು ಇಲ್ಲ ಅಂದರೆ ಇಲ್ಲ. ಸಾಯಂಕಾಲ ಇನ್ನು ಕುಂಕುಮಕ್ಕೆ ಕೊಟ್ಟಿಲ್ಲ ಅಲ್ವ, ಕುಂಕುಮಕ್ಕೆ ಕೊಡಬೇಕು, ನೋಡೋಣ. ಆದರೆ ಸೀರೆ ವೇರ್ ಮಾಡ್ತೀನಿ, ಇಲ್ಲ ಅಂದರೆ ಬೇಡ. ಆವಾಗಲೇ ಹೇಳಿದ್ನಲ್ಲ, ಯಾಕೋ ಇನ್ನು ಆ ಸೀರೆ ಉಟ್ಕೋಬೇಕು ಅಂತ ಅನ್ನಿಸ್ತಾ ಇಲ್ಲ, ಸ್ವಲ್ಪ ಕನ್ಫ್ಯೂಸನಲ್ಲಿ ಇದ್ದೀನಿ, ನೋಡೋಣ. ಹಾಂ, ಎಲ್ಲ ಕೆಲಸ ಆಗಿದೆ, ಇನ್ನು ಅಡುಗೆದೇನೂ ಇಲ್ಲ, ಒಂದು ರೈಸ್ ಮಾತ್ರ ಇಟ್ಕೋಬೇಕು. ಮತ್ತು ನೈವೇದ್ಯಕ್ಕೆ ಸಾಯಂಕಾಲ ಅದೇ ಒಬ್ಬಟ್ಟೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಇನ್ನು ಯಾರೂ ಏನೂ ಎಂಜಲು ಮಾಡಿಲ್ಲ ನಮ್ಮ ಮನೇಲಿ. ಅದಕ್ಕೆ ಏನೇನು ಅಡುಗೆ ಮಾಡಿದ್ದೀನೋ ಅದೆಲ್ಲ ಮಡಿಯಾಗೇ ಇದೆ, ಹಾಗಾಗಿ ಅದನ್ನೇ ಎಲ್ಲ ನೈವೇದ್ಯ ಮಾಡಬೇಕು. ಇನ್ನು ರೈಸ್ ಒಂದು ಇಟ್ಕೊಂಡ್ರೆ ಸಾಯಂಕಾಲ ಊಟದ್ದು ಎಲ್ಲ ಕ್ಲೋಸ್ ಆಗುತ್ತೆ. ಇನ್ನೇನಿದ್ರು ರೆಡಿಯಾಗಿ ಎಲ್ಲರೂ ಕುಂಕುಮಕ್ಕೆ ಬರ್ತಾರಲ್ವ, ಇನ್ನೆಲ್ಲರೂ ಕರೆಯೋರು, ಮತ್ತು ನಾವು ಅವ್ರ ಮನೆಗೆ ಹೋಗ್ಬೇಕಾಗತ್ತೆ. ಹಾಗಾಗಿ ರೆಡಿ ಆಗಬೇಕಷ್ಟೇ. ನೆನ್ನೆ ಕೈ ತುಂಬ ಬಳೆ ಹಾಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಇದು ತೆಗೆದ್ಬಿಟ್ಟೆ, ಒಬ್ಬಟ್ಟು ಸುಡಬೇಕಾದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಕೈಗೆ ಹಾಕೊಂಡಿದ್ದೀನಿ, ಅದು ಹಿಂದೆ ಹೋಗ್ಬಿಟ್ಟಿದೆ ಈ ರೀತಿ. ನನಗಂತೂ ಈ ರೀತಿ ಇದಕ್ಕೆ ಪ್ಲೈನ್ ಹಸ್ರು ಬಳೆ ಹಾಕೋಬೇಕಾಗಿತ್ತು, ಆದರೆ ಈ ಸ್ಟೋನ್ ಒಂದು ಐತಲ್ಲ ಅಂಥೇಳಿ ಇದನ್ನೇ ಹಾಕ್ಕೊಂಡೆ. ಕೈ ತುಂಬ ಬಳೆ ಹಾಕ್ಕೊಳ್ಳೋದಕ್ಕೆ ಇಷ್ಟ, ಆದರೆ ಅದನ್ನು ಕ್ಯಾರಿ ಮಾಡೋದು ಸ್ವಲ್ಪ ಕಷ್ಟ. ಇದನ್ನು ಆವಾಗಲೇ ಹೇಳಿದ್ನಲ್ಲ ಒಬ್ಬಟ್ಟು ಸುಡಬೇಕು ಅಂತ ತೆಗ್ದು ತೆಗ್ದಿಟ್ಟೆ. ಅದು ಕಂಕಣ ಇತ್ತಲ್ಲ, ಅದನ್ನು ತೆಗಿಯೋದಕ್ಕಾಗಲಿಲ್ಲ.
ನೋಡಿ, ನಮ್ಮ ಮನೆಯ ಪುಟ್ಟ ವರಮಲಹ ವರಮಹಾಲಕ್ಷ್ಮಿಯ ಅಲಂಕಾರ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನಾನು ಫುಲ್ಲು ವಿಡಿಯೋ ಮಾಡಲಿ ಮಾಡೇ ಇರಲಿಲ್ಲ. ಹಾಗಾಗಿ ಆ ಸಾಯಂಕಾಲದ ಮೇಲೇ ಅದು ಫುಲ್ ವಿಡಿಯೋನ ಮಾಡಿಕೊಂಡೆ. ಆ ಕೆಳಗಡೆ ಕೊನೆಗೂ ನಾನು ಹೂವಿನ ರಂಗೋಲಿ ಹಾಕೋದಕ್ಕೆ ಆಗಲೇ ಇಲ್ಲ. ಅದಕ್ಕೆ ಏನು ಮಾಡಿದೆ ಅಂದರೆ ಸ್ವಲ್ಪ ಫ್ಲವರ್ಸ್ನ ಹಾಕಿ ಹಂಗೆ ಡೆಕೋರೇಟ್ ಮಾಡೋಣ ಅಂಥೇಳಿ ಸಿಂಪಲಾಗೇ ಡೆಕೋರೇಟ್ನ ಮಾಡಿದ್ದೆ. ಅಲ್ಲಿ ನಿಂತ್ಕೊಂಡು ಪೂಜೆ ಮಾಡೋದಕ್ಕಾಗಲ್ಲ, ಫ್ಲವರ್ ಹಾಕಿ ಸ್ವಲ್ಪ ರಂಗೋಲಿ ಬಿಟ್ಬಿಟ್ರೆ ನಾವು ಹೂವು ಎಲ್ಲ ತುಳ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಬರೀ ಪ್ಲೈನ್ಗೆ ಪ್ಲೈ ಪ್ಲೈನು ತಾಂಬಟ್ಲಿಗೆ ಸ್ವಲ್ಪ ಹೂವನ್ನು ಹಾಕಿ ಸಿಂಪಲಾಗೇ ಡೆಕೋರೇಷನ್ನ ಮಾಡಿಕೊಂಡೆ. ರಕ್ಷಿ ಬೇರೆ ಇದ್ದಾನಲ್ವ, ಅವನಷ್ಟು ನೋಡಿಕೊಂಡು ಓಡಾಡಲ್ಲ, ಕಾಲು ತಗುಲಿಸೋದು ತುಳಿಯೋದು ಈ ರೀತಿ ಮಾಡಿಬಿಡ್ತಾನೆ ಪಾಪ. ಅವ್ನಿಗೆ ಗೊತ್ತಾಗಲ್ಲ, ಮಾಡಬೇಕು ಅಂತಲ್ಲ, ಅನಿವಾರ್ಯವಾಗಿ ಮಾಡಿಬಿಡ್ತಾನೆ. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಹೂವಿನ ರಂಗೋಲಿನ ಹಾಕಲಿಲ್ಲ. ಸಾಯಂಕಾಲದ ಮೇಲೆ ಆ ಸೀರೆ ಉಟ್ಕೊಳ್ಳೋದಾ ಬೇಡವಾ ಅಂತ ಸ್ವಲ್ಪ ಕನ್ಫ್ಯೂಸನ್ನಲ್ಲೇ ಇದ್ದು, ಇಲ್ಲ ಸೀರೆ ಉಟ್ಕೊಂಡು ಪೂಜೆ ಮಾಡೋಣ, ಬೆಳಗ್ಗೆಯಿಂದ ಎಲ್ಲ ಮಾಡಿದ್ದೀವಲ್ವ, ಇವಾಗ ಸೀರೆ ಉಟ್ಕೊಳ್ದೇ ಡ್ರೆಸ್ಸಲ್ಲಿ ಮಾಡೋದು ಬೇಡ ಅಂಥೇಳಿ ಆ ಸಾಯಂಕಾಲದ ಮೇಲೆ ಮತ್ತೆ ಸೀರೆ ಹಾಕ್ಕೊಂಡು ಪೂಜೆನೇ ಮಾಡ್ತಾಯಿದ್ದೀನಿ. ಸಂಜೆ ಪೂಜೆನೇ ಮಾಡ್ಕೋತಾ ಇದ್ದೀನಿ. ಕುಂಕುಮಕ್ಕೆ ಎಲ್ಲರನ್ನೂ ಕರಿಬೇಕಲ್ವ, ನಾನು ಮನೇಲಿ ಪೂಜೆ ಮಾಡಿಬಿಟ್ಟು ಕುಂಕುಮ ಕರಿ ಕುಂಕುಮಕ್ಕೆ ಕರೆಯೋದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಮತ್ತು ತಂಗಿ ಮಗಳು, ನನ್ನ ಮೈದ, ಮೂರು ಜನನೂ ಬಂದಿದ್ದರು. ನಾನು ಅದಕ್ಕೆ ರೇಗಿಸ್ತಾ ಇದ್ದೆ ಅವಳನ್ನ, ಬೆಳಗ್ಗೆಯಿಂದ ಬಾ ಅಂತ ಅಂದರೆ ಇವಾಗ ಬಂದಿದ್ಯಲ್ಲ ನಮ್ಮ ಅಕ್ಕನ ಕೆಲಸ ಅಂತ ಹೇಳ್ಬಿಟ್ಟು ನೀನು ಬೆಳಗ್ಗೆಯಿಂದ ಬರಬೇಕಲ್ವಾ ಅಂತ ಹೇಳ್ಬಿಟ್ಟು. ಅವ್ರಿಗೂ ಹಬ್ಬ, ಆಮೇಲೆ ಕೆಲಸ ಇರುತ್ತೆ. ಅವರು ಹಬ್ಬದ ದಿನ ಅವ್ರ ಮನೇಲಿ ಬಿಟ್ಬಿಟ್ಟು ನಮ್ಮ ಮನೇಲಿ ಬನ್ನಿ ಅಂತ ಕರೆಯೋದಕ್ಕಾಗಲ್ಲ ಅಲ್ವಾ. ಹಬ್ಬ ಅಂದರೆ ಅವಳೇನು ಲಕ್ಷ್ಮಿನ ಕೂರಿಸಲ್ಲ, ಸಿಂಪಲ್ಲಾಗಿ ಮನೇಲೇ ಪೂಜೆನ ಮಾಡ್ಕೋತಾಳೆ. ಅದಕ್ಕೆ ಸಾಯಂಕಾಲದ ಮೇಲೆ ಬರ್ತೀವಿ, ಹೆಂಗೋ ಸಾಯಂಕಾಲದ ಮೇಲೆ ತಾನೇ ನಿನಗೂ ಕುಂಕುಮ ಕೊಡೋದಕ್ಕೆಲ್ಲ ಎಲ್ಪ್ ಮಾಡಿ ಎಲ್ಪ್ ಮಾಡೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅವಳು ಸಾಯಂಕಾಲದ ಮೇಲೆ ಬಂದಿದ್ಲು. ಅವಳು ಯಾವಾಗಾದರೂ ಬರಲಿ, ಬಂದಿದ ತಕ್ಷಣ ಅಕ್ಕ ಏನಾದರೂ ಕೆಲಸ ಮಾಡಿಕೊಡ್ಬೇಕಾ, ಅಕ್ಕ ನಿಂಗೆ ಏನಾದರೂ ಕೆಲಸ ಮಾಡಿಕೊಡ್ಬೇಕಾ ಅಂತ ಕೇಳ್ತಾಳೆ. ಅಕ್ಕ ತಂಗಿರಂದರೆ ಈ ಥರ ಇರಬೇಕಲ್ವ, ಕೆಲಸ ಮಾಡ್ಕೊ ಅವಳು ಬಂದಿದ ತಕ್ಷಣ ಅದನ್ನೇ ಕೇಳಿದ್ದಕ್ಕ ಏನಾದರೂ ಕೆಲಸ ಮಾಡಿಕೊಡ್ಬೇಕಾ, ಏನಾದರೂ ಅಡುಗೆ ಮಾಡಬೇಕಾ ಅಂತ ಹೇಳ್ಬಿಟ್ಟು. ಇಲ್ಲ, ನಾನು ಅವ್ರು ಬರೋಷ್ಟರಲ್ಲಿ ಎಲ್ಲ ಕೆಲಸನೂ ಮಾಡಿ ಮುಗಿಸಿದ್ದೆ. ಅಡುಗೆ ಕೆಲಸ ಮುಗಿಸ್ಬಿಟ್ಟೇ ಒಂದು ಸ್ವಲ್ಪ ಹೊತ್ತು ನಾನು ಕೂತಿದ್ದು. ಆಮೇಲೆ ಸಾಯಂಕಾಲ ಪೂಜೆ ಮಾಡೋದಕ್ಕೆಲ್ಲ ರೆಡಿಯಾಗಿದ್ದು. ಅದಕ್ಕೆ ಇಲ್ಲ ನಾನೆಲ್ಲ ಮಾಡಿದ್ದೀನಿ, ನೀವು ಬಂದಿದ್ದೀರಲ್ಲ ಅಷ್ಟೇ ಸಾಕು, ಊಟ ಮಾಡಿಕೊಂಡು ಹೊರಟ್ಬಿಡ್ತೀವಿ ನಾವು ಕಣಕ್ಕ ಮಳೆ ಅಂತ ಹೇಳ್ತಾಯಿದ್ಲು. ಆಯಿತು ನೀವು ಊಟ ಮಾಡ್ಕೊಂಡೋಗಿ ಅಷ್ಟೇ ಸಾಕು, ಬಂದಿದ್ದೀರಲ್ಲ ಸದ್ಯಕ್ಕೆ ಅಂತ ಹೇಳಿದೆ. ನಾನು ಹೊರಗಡೆ ಕುಂಕುಮ ಕೊಡೋದಕ್ಕೆ ಹೋಗ್ಬಿಟ್ನಾ, ಪಾಪ ನಮ್ಮ ಅತ್ತೆ ಹೆಂಗೋ ನನ್ನ ತಂಗಿ ನಮ್ಮ ಅತ್ತೆ ಇಬ್ಬರು ಸೇರ್ಕೊಂಡು ಎಲ್ಲರಿಗೂ ಕುಂಕುಮ ಕೊಟ್ಟು ಕಳಿಸ್ತಾಯಿದ್ರು. ನನ್ನ ತಂಗಿ ಮಗಳು ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದಾಳೆ ಅಂತ ಹೇಳ್ಬಿಟ್ಟು. ಅವಳಿಗೆ ಪೂಜೆ ಮಾಡಬೇಕಾದ್ರೆ ಭಯ, ದೀಪದಲ್ಲಿ ಎಲ್ಲಿ ಸುಟ್ಕೊಂಡ್ಬಿಡ್ತೀನೋ, ಇಲ್ಲಾಂದರೆ ಅಲ್ಲಿ ಕೆಳಗಡೆ ಇಟ್ಟಿದ್ನಲ್ಲ ಅದನ್ನೆಲ್ಲಿ ಚೆಲ್ಬಿಡ್ತೀನೋ, ಇಲ್ಲಾಂದರೆ ತಗ್ಲಿಸ್ಬಿಡ್ತೀನೋ ಅಂತ ಅವಳು ಬಗ್ತಾನೇ ಇರಲಿಲ್ಲ. ಸ್ಟ್ರೈಟಾಗಿ ನಿಂತ್ಕೊಂಡು ಪೂಜೆ ಮಾಡ್ತಾಯಿದ್ಲು. ಅದಕ್ಕೆ ನಾನು ಹೇಳ್ತಾಯಿದ್ದೆ, ಬಗ್ಬೇಕು ಅಮ್ಮ, ಹಂಗೆ ನಿಂತ್ಕೊಂಡು ಪೂಜೆ ಮಾಡ್ತಾರೆ ಅಂದರೆ ಆ ಆ ಅಂದ್ಕೊಂಡೇನೇ ಪೂಜೆನ ಮಾಡ್ತಾಯಿದ್ಲು. ಚಿಕ್ಕ ಮಕ್ಳಿಗೆ ನೋಡಿ ಎಷ್ಟೇ ನಾವು ಹೇಳ್ಕೊಟ್ರು ಅವ್ರ ಮೈಂಡಲ್ಲಿ ಇರೋ ಅವ್ರ ಮೈಂಡಲ್ಲಿ ಏನಿರುತ್ತೋ ಅದನ್ನೇ ಮಾಡ್ತಾರೆ. ಅವಳು ಕೊನೆಗೂ ನಾನು ಎಷ್ಟು ಹೇಳಿದ್ರೂ ಕೊನೆಗೂ ಬಗ್ಗಿ ಪೂಜೆ ಮಾಡಲೇ ಇಲ್ಲ, ಹಾಗೆ ಸ್ಟ್ರೈಟಾಗಿ ನಿಂತ್ಕೊಂಡು ಪೂಜೆ ಮಾಡಿಬಿಟ್ಲು. ಅದಕ್ಕೆ ನಾನು ರೇಗ್ತಾಯಿದ್ದೆ, ನೀನು ಬಗ್ಗಿ ಪೂಜೆ ಮಾಡಲಿಲ್ಲ ನೋಡು ಅಂತ ಹೇಳ್ಬಿಟ್ಟು. ಅವಳಿಗೆ ತುಂಬ ಭಯ, ಅಂದರೆ ಈ ರೀತಿಯೆಲ್ಲ ಇಟ್ಟಿದ್ನಲ್ಲ ಎಲ್ಲಿ ಬೀಳಿಸ್ಬಿಡ್ತೀನೋ ಅದನ್ನ, ಆಮೇಲೆ ದೀಪ ಬೇರೆ ಮೇಲೆ ಇಟ್ಟಿದ್ಲಲ್ವ, ಆಮೇಲೆ ಎಲ್ಲಿ ಕೆಡಗ್ಬಿಡ್ತೀನೋ, ದೊಡ್ಡಮ್ಮ ನೀವು ಬೈತೀರಾ ಅಂತ ಹೇಳ್ಬಿಟ್ಟು ಪಾಪ ಭಯದಲ್ಲೇ ಪೂಜೆ ಮಾಡ್ತಾಯಿದ್ಲು. ನಾವಿವಾಗ ಕುಂಕುಮಕ್ಕೆಲ್ಲ ನಾನು ಕರೆದಿದ್ದು ಮತ್ತು ನಾನು ಹೋಗಿ ಎಲ್ಲರ ಮನೇಲೂ ಕುಂಕುಮನ ತೊಗೊಂಡು ಬಂದೆ. ಅಷ್ಟೊತ್ತವರೆಗೂ ಪಾಪ ನನ್ನ ತಂಗಿನ ಎಲ್ಲರಿಗೂ ಕುಂಕುಮ ಕೊಟ್ಟು ಕಳಿಸಿದ್ಲು. ಅವಳು ಕುಂಕುಮ ಕೊಡು ಅವಳು ಕುಂಕುಮ ಕೊಟ್ಟಿಲ್ಲ ಅಂದರೆ ನನಗೆ ಸ್ವಲ್ಪ ರಿಸ್ಕ್ ಆಗ್ತಿತ್ತು. ಯಾಕಂದರೆ ಅತ್ತೆಗೆ ಪಾಪ ಹುಷಾರಿಲ್ಲ, ಯಾವಾಗಲೂ ಪ್ರತಿ ಸರಿ ಅವರು ಕುಂಕುಮಕ್ಕೆ ಹೇಳಕ್ಕೆ ಹೋಗೋರು, ಬನ್ನಿ ಕುಂಕುಮ ತಗೊಳ್ಳಿ ಅಂತ. ಅವ್ರು ಕರೆದು ಬಂದ ಮೇಲೆ ನಾನೆಲ್ಲ ಅವ್ರ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಬರ್ತಾಯಿದ್ದೆ. ನಮ್ಮ ಮನೇಲಿ ಕುಂಕುಮ ಕೊಟ್ಬಿಟ್ಟು. ಈ ಸರಿ ಅತ್ತೆ ಆಗಲ್ಲ ನನ್ನ ಕೈಲಿ, ಅವ್ರಿಗೆ ಸ್ವಲ್ಪ ಕಾಲು ನೋವು ಜಾಸ್ತಿ ಆಗಿರೋದ್ರಿಂದ ನನ್ನ ಕೈಲಿ ಆಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಆಯಿತು ನಾನೇ ಹೇಳ್ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೋದೆ. ಅಷ್ಟರಲ್ಲಿ ನನ್ನ ತಂಗಿ ಎಲ್ಲರಿಗೂ ಕುಂಕುಮನ ಕೊಡ್ತಾಯಿದ್ಲು. ಕುಂಕುಮ ಕೊಟ್ಟು ಎಲ್ಲ ಆದಮೇಲೆ ಒಂದು ಎಂಟು ಗಂಟೆ ಎಂಟೂವರೆವರೆಗೂ ನಾವು ಸ್ವಲ್ಪ ಹೊತ್ತು ಕೂತಿದ್ವಿ ಮಾತಾಡಿಕೊಂಡು. ಆಮೇಲೆ ದೇವ್ರಿಗೆ ಆರತಿನ ಮಾಡಿ, ಅಂದರೆ ರತ್ನೀರನ್ನು ತೆಗೆದು ನೀಟಾಗಿ ಅದನ್ನು ನೀವಳಿಸ್ಬಿಟ್ಟು ಲಕ್ಷ್ಮಿನ ಒಳ್ಳೆ ಮನಸ್ಸಿಂದ ಕೈ ಮುಕ್ಕೊಂಡು ಅದನ್ನು ಸ್ವಲ್ಪ ಇವಾಗಲೇ ಸಡಿಲಿಸ್ಬಿಟ್ರೆ ಬೆಳಗ್ಗೆಗೆ ಲಕ್ಷ್ಮಿನ ಎತ್ತೋದಕ್ಕೆ ಸರೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ದೇವ್ರನ್ನ ಸಡಿಲಿಸ್ಬೇಕಲ್ವ, ಹಾಗಾಗಿ ರತ್ನೀರನ್ನ ಮಾಡಿ ಒಂದ್ಸರಿ ನಮಸ್ಕಾರ ಮಾಡಿಕೊಂಡು ನಾನು ದೇವ್ರನ್ನ ಸಡಿಲಿಸ್ದೆ. ಯಾವತ್ತೇ ದೇವ್ರನ್ನ ಸಡಿಲಿಸ್ಬೇಕಾದ್ರೂ ಬಲಗಡೆಗೆ ಫಸ್ಟು ತಾಯಿನ ಇದು ಮಾಡಿ ಸಡಿಲಿಸ್ಬೇಕಂತೆ. ಎಡಗಡೆ ಯಾವತ್ತೂ ಸಡಿಲಿಸ್ಬೇಡಿ. ಮತ್ತು ಮೂರು ಸರಿ ಮೂರು ಸರಿ ಸಡಿಲಿಸ್ಬಿಟ್ಟು ಆ ತಾಯಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಅವಳ ಮುಡೀಲಿ ಯಾವ ಹೂವು ಇರುತ್ತೋ ಆ ಹೂವನ್ನ ಎತ್ಕೊಂಡು ನೀಟಾಗಿ ಹಣೆಗೆ ಹೊತ್ಕೊಂಡು ಹೂವನ್ನ ಮುಡ್ಕೋಬೇಕಂತೆ. ಇಷ್ಟೊಂದೆಲ್ಲ ನನಗೂ ಫಸ್ಟ್ ಗೊತ್ತಿರಲಿಲ್ಲ. ನಾನು ಹೇಳದ್ನಲ್ಲ, ಎಷ್ಟೋ ವಿಚಾರಗಳನ್ನ ನಮ್ಮ ಚಿಕ್ಕಮ್ಮರನ್ನ ನೋಡಿ ಕಲ್ತ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ನಾನು ಎಲ್ಲರಿಗೂ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ನನ್ನ ತಂಗಿ ಹಂಗೂ ನೀನು ಉಪವಾಸ ಇರೋದು, ನೀನು ಫಸ್ಟ್ ಊಟ ಮಾಡಿ ಬರೋಕ್ಕ ಅಂದ್ಲು. ನಾವೇನೇ ಉಪವಾಸ ಇದ್ರೂ ಈ ರೀತಿ ಎಲ್ಲ ಪೂಜೆ ಮಾಡಬೇಕಾದ್ರೆ ಫಸ್ಟು ಒಂದು ನಾಲ್ಕು ಜನಕ್ಕೆ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾವೇ ಆಮೇಲೆ ಊಟ ಮಾಡಬೇಕಂತೆ. ಅದಕ್ಕೆ ನಾನು ಎಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಊಟನ ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟೇ. See in the next vlog.